ನಮಸ್ಕಾರ ಆತ್ಮೀಯ ಕನ್ನಡದ ಬಂಧುಗಳೇ, ಏನು ನಿನ್ನೆ ತಮಿಳುನಾಡಲ್ಲಿ ವಿಜಯ್ ಅವರ ಒಂದು ರ್ಯಾಲಿಗೆ, ಸಭೆಗೆ ರ್ಯಾಲಿಗೆ ಹೋಗುವಂತ ಸಂದರ್ಭದಲ್ಲಿ ಸುಮಾರು 40 ಜನ ಕಾಲ್ತುಳಿತಕ್ಕೆ ಮೃತಪಟ್ಟಿದ್ದಾರೆ. ಅವರೆಲ್ಲ ಕುಟುಂಬಕ್ಕೆ ಹಾಗೂ ಮೃತಪಟ್ಟಂತವ್ರಿಗೆ ಎಲ್ಲರಿಗೂ ಭಗವಂತ ಶಾಂತಿ ನೀಡಲಿ, ಅವ್ರ ಕುಟುಂಬಗಳಿಗೆ ಧೈರ್ಯ ತುಂಬುವ ಶಕ್ತಿ ನೀಡಲಿ ಅಂತ ಈ ಒಂದು ದೊಡ್ಡ ದುರಂತ. ಇಂಥ ಘಟನೆಗಳು ಪದೇ ಪದೇ ನಮ್ಮ ರಾಜ್ಯದಲ್ಲಿ ನಡೀತಾ ಇದೆ. ಇದಕ್ಕೆ ಕಡಿವಾಣ ಹಾಕುವಂತ ದಿಕ್ಕಲ್ಲಿ ಯಾರು ಸಹ ಪರಿಶೀಲನೆ ಮಾಡ್ತಾ ಇಲ್ಲ, ಪರೋಕ್ಷವಾಗಿ ವೀಕ್ಷಣೆ ಮಾಡ್ತಾ ಇಲ್ಲ. ಇವತ್ತು ಈ 40 ಜನ ಮೃತಪಡೋದಕ್ಕೆ ಕಾರಣಕರ್ತರಾದಂಥ ರಾಜಕಾರಣಿಗಳಾಗಿರ್ಬೋದು ಅಥವಾ ಅಧಿಕಾರಿಗಳಾಗಿರ್ಬೋದು, ಅವ್ರನ್ನ ಕೆಲಸದಿಂದ ಶಾಶ್ವತವಾಗಿ ವಜಾಗೊಳಿಸ್ಬೇಕು. ಮುಂಜಾಗ್ರತೆ ಇಲ್ಲದೆ ಅಂತ ರ್ಯಾಲಿ ಕಾರ್ಯಕ್ರಮಗಳಿಗೆ ಅನುಮತಿ ಯಾವ ರೀತಿ ಕೊಟ್ಟರು? ಇವತ್ತು ಕನ್ನಡ ಪರ ಸಂಘಟನೆಗಳು ಭ್ರಷ್ಟ ರಾಜಕಾರಣಿಗಳ ವಿರುದ್ಧ, ಭ್ರಷ್ಟ ಅಧಿಕಾರಿಗಳ ವಿರುದ್ಧ ಬೆರಳೆಣಿಕೆಯಷ್ಟು ಜನ ಹೋರಾಟ ಮಾಡುವಂತ ಸಂದರ್ಭದಲ್ಲಿ ಅವ್ರನ್ನ ಪ್ರಶ್ನೆ ಮಾಡುವಂತ ಅಧಿಕಾರಿಗಳು, ಅವ್ರಿಗೆ ಅನುಮತಿ ತಗೊಂಡಿದ್ದೀರ ಅಂತ ಕೇಳುವಂತ ರಣಹೇಳಿ ಅಧಿಕಾರಿಗಳು ಇವತ್ತು ಲಕ್ಷಾಂತರ ಜನ ರ್ಯಾಲಿಯಲ್ಲಿ ಭಾಗವಹಿಸಿ 40 ಜನ ಮೃತಪಡುವುದರ ಮೂಲಕ ಅವರ ಕುಟುಂಬಗಳಿಗೆ ಕಂಟಕವಾಗಿದ್ದಾರಲ್ಲ, ಇಂಥ ರಣಹೇಳಿ ಅಧಿಕಾರಿಗಳಿಗೆ ಯಾವ ಶಿಕ್ಷೆ? ಇವ್ರಿಗೆ ಗಡಿಪಾರು ಶಿಕ್ಷೆ ಕೊಡಬೇಕು, ಇಲ್ಲ ಶಾಶ್ವತವಾಗಿ ಕೆಲಸದಿಂದ ವಜಾಗೊಳಿಸಬೇಕು ಅಂತ ನಮ್ಮ ಮೈಸೂರು ಹೃದಯವಂತ ಕನ್ನಡಿಗರ ಬಳಗದಿಂದ ಈ ಘಟನೆಗೆ ಉಗ್ರವಾಗಿ ಖಂಡಿಸುವುದರ ಮೂಲಕ ನಮ್ಮ ಆಕ್ರೋಶವನ್ನು ಹೊರಹಾಕ್ತಾ ಇದ್ದೇವೆ. ಜನನು ಎಚ್ಚೆತ್ಕೋಬೇಕು. ಜನ ಬರ್ತಾ ಬರ್ತಾ ಬುದ್ಧಿವಂತರಾಗ್ತಾ ಇಲ್ಲ, ಮಂಕು ದಿಣ್ಣೆಗಳಾಗ್ತಾ ಇದ್ರಿ, ನರಭಕ್ಷಕರಿಂದ ಹೋಗ್ತಾ ಇದ್ರಿ, ನರ ಪಿಶಾಚಿಗಳಿಂದ ಹೋಗ್ತಾ ಇದ್ರಿ, ಭ್ರಷ್ಟ ರಾಜಕಾರಣಿಗಳಿಂದ ಹೋಗ್ತಾ ಇದ್ರಿ, ದೇಶದ್ರೋಹಿಗಳಿಂದ ಹೋಗ್ತಾ ಇದ್ರಿ, ಜಾತಿವಾದಿಗಳಿಂದ ಹೋಗ್ತಾ ಇದ್ರಿ, ಹಣ ಆಸೆಗೆ ಬಲಿಯಾಗ್ತಾ ಇದ್ರಿ ನೀವು. ಕನ್ನಡ ಪರ ಹೋರಾಟಗಾರರ ಜೊತೆ ಯಾರಾದ್ರೂ ಸ್ವಯಂ ಪ್ರೇರಿತವಾಗಿ ಬಂದು ಹೋರಾಟಕ್ಕೆ ಬಂದಿರೋರು ನೋಡಿದಿರಾ? ಇವತ್ತು ರಾಜಕಾರಣಿಗಳಿಂದ ಹೋಗಿ ಸತ್ತಿರೋರು ಬೇಕಾದಷ್ಟು ಜನ ಇದ್ದಾರೆ, ಇವತ್ತು ಚಿತ್ರನಟರಿಂದ ಹೋಗಿ ಸತ್ತಿರೋರು ಬೇಕಾದಷ್ಟು ಜನ ಇದ್ದಾರೆ. ಇದೇ ರೀತಿ ಏನಾದ್ರು ನೆಲ ಜಲ ಭಾಷೆಗಾಗಿ ಹೋರಾಟ ಮಾಡುವಂತ ಕನ್ನಡ ಪರ ಸಂಘಟನೆಗಳ ಜೊತೆ ಹೋಗಿ ಒಬ್ಬರಾದ್ರೂ ಮೃತಪಟ್ಟರ ಉದಾಹರಣೆ ಇದೆಯಾ? ಜನ ಇನ್ಯಾವಾಗ ಬುದ್ಧಿ ಕಲಿತೀರಿ ನೀವು? ನಿಮ್ಮ ಪ್ರಾಣಕ್ಕೆ ನಿಮ್ಮ ಕೈಯಾರೆ ನೀವೇ ಕುತ್ತು ತಕ ಬರ್ತಾ ಇದ್ದೀರಿ. ಇವತ್ತು ಅವರು ಬಲವಂತವಾಗಿ ಯಾರು ಕರ್ಕೊಂಡು ಹೋಗಲ್ಲ ನಿಮ್ಮನ್ನ. ನಿಮ್ಮ ಹುಚ್ಚು ಅಭಿಮಾನದಿಂದ, ನಿಮ್ಮ ಆಸೆ ಆಕಾಂಕ್ಷೆಗಳ ಬಲಿಯಾಗಿ ನಿಮ್ಮ ಕುಟುಂಬಗಳಿಗೆ ನೀವೇ ಕಂಟಕವಾಗಿ ಪರಿಣಮಿಸ್ತಾ ಇದ್ದೀರಿ. ಇದನ್ನ ನಾವು ನಮ್ಮ ಬಳಗದಿಂದ ಉಗ್ರವಾಗಿ ಖಂಡಿಸ್ತಾ ಇದ್ದೀವಿ. ಇನ್ನು ಮುಂದಿನ ದಿನಗಳಲ್ಲಿ ಇಂಥ ರ್ಯಾಲಿ, ಇಂಥ ಬೃಹತ್ ದೊಡ್ಡ ಸಮಾವೇಶಗಳಿಗೆ ಸುಮಾರು ಒಂದು ತಿಂಗಳಿಂದ ಅದಕ್ಕೆ ಮಾರ್ಗದರ್ಶನವಾಗಿ ಅದಕ್ಕೆ ಪರ್ಯಾಯ ವ್ಯವಸ್ಥೆಗಳನ್ನ ಮಾಡಿ ಕಾರ್ಯಕ್ರಮಗಳನ್ನ ಮಾಡಬೇಕೇ ಹೊರತು ನೀವು ಏಕೈಕಿ ಕಾರ್ಯಕ್ರಮಗಳು ಮಾಡಿ ಬಡ ಕುಟುಂಬಗಳ ಜೀವನಕ್ಕೆ ಕಂಟಕವಾಗಿ ಪರಿಣಮಿಸ್ತಾ ಇರೋದ್ರಿಂದ ಇಂಥ ಘಟನೆಗಳು ನಡೀಬಾರ್ದು ಮುಂದಿನ ದಿನಗಳಲ್ಲಿ ಅಂತ ಹೇಳ್ತಾ ನನ್ನ ಮಾತನ್ನ ಸಮರ್ಪಿಸ್ತಾ ಇದ್ದೀನಿ. ಜೈ ಕನ್ನಡಾಂಬೆಗೆ, ಜೈ ಕನ್ನಡ ಮಾತೆಗೆ, ಜಗನ್ಮಾತೆ ಚಾಮುಂಡೇಶ್ವರಿಗೆ, ನಾಲ್ವಡಿ ಕೃಷ್ಣರಾಜ ಒಡೆಯರಿಗೆ, ಡಾಕ್ಟರ್ BR Ambedkar ಅವರಿಗೆ ನಮಸ್ಕಾರ, ಧನ್ಯವಾದಗಳು.